ಪುತ್ತೂರಿನ ಬನ್ನೂರಿನಲ್ಲಿರೋ ಆನೆ ಮಜಲಿನಲ್ಲಿ ಲೋಕಾರ್ಪಣೆಗಾಗಿ ಸಿದ್ಧಗೊಳ್ತಾ ಇದೆ ನಮ್ಮ ನ್ಯಾಯಾಲಯ ಸಂಕೀರ್ಣ. ಈ ನ್ಯಾಯಾಲಯ ಸಂಕೀರ್ಣದಲ್ಲಿರುವಂತಹ 4 ಅಂತಸ್ತಿನ ಕಟ್ಟಡದಲ್ಲಿ 3 ಅಂತಸ್ತಿನಲ್ಲಿ ತಲಾ 4ರಂತೆ ಒಟ್ಟು 12 ಕೋರ್ಟ್ ಹಾಲ್ಗಳು ಕಾರ್ಯಾಚರಿಸಲಿಕ್ಕಿದ್ದಾವೆ. 4 ಅಂತಸ್ತಿನಲ್ಲಿ 4 4ರಂತೆ ಜಡ್ಜ್ ರೂಮ್ಗಳನ್ನು ನಾವು ನೋಡ್ಬೋದು. ಈ ಥರದ 3 ಜೈಲ್ಗಳು ಕೂಡ ಈ ಕೋರ್ಟಲ್ಲಿ ಇರೋದನ್ನ ನಾವು ನೋಡ್ಬೋದು. ಪ್ರತಿ ಫ್ಲೋರಲ್ಲಿ ಕೂಡ 4 ಕೋರ್ಟ್ ಹಾಲ್ಗಳಿಗೆ ಒಂದು ಆಫೀಸ್ ಅಂತ ಇರುತ್ತೆ. ಒಟ್ನಲ್ಲಿ ಈ ನ್ಯಾಯಾಲಯ ಸಂಕೀರ್ಣ ಪುತ್ತೂರಿಗರಿಗೆ ಒಂದು ಹೊಸ ಸುದ್ದಿ ಅಂತ ಹೇಳ್ಬೋದು. ನಮಸ್ಕಾರ, Zoomin Tvಗೆ ಸ್ವಾಗತ. ನಾನು ಪ್ರಜ್ಞಾ ಓಡಿಲ್ನಾಳ. ಪುತ್ತೂರಿನ ಬನ್ನೂರಿನಲ್ಲಿರೋ ಆನೆ ಮಜಲಿನಲ್ಲಿ ಲೋಕಾರ್ಪಣೆಗಾಗಿ ಸಿದ್ಧಗೊಳ್ತಾ ಇದೆ ನಮ್ಮ ನ್ಯಾಯಾಲಯ ಸಂಕೀರ್ಣ. ಹಲವಾರು ವರ್ಷಗಳ ಕನಸು ಇದಾಗಿತ್ತು. ಈಗ ಕೋರ್ಟ್ ರಸ್ತೆಯಲ್ಲಿರುವಂತಹ ನ್ಯಾಯಾಲಯದಲ್ಲೇ ಎಲ್ಲ ರೀತಿಯ ಕಲಾಪಗಳು ನಡೀತಾ ಇರುವಂಥದ್ದು. ಆದರೆ ಇನ್ಮುಂದೆ ಬರೋ ತಿಂಗಳಿನ ನಂತರ ಎಲ್ಲ ಕಲಾಪಗಳು ಈ ಜಾಗದಲ್ಲಿ ನಡೀಲಿಕ್ಕಿದೆ. 51.9 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗ್ತಾ ಇರುವಂತಹ ಒಂದು ಕಟ್ಟಡ ಇದು. 4 ಅಂತಸ್ತುಗಳು ಇಲ್ಲಿ ಕಂಡು ಬರ್ತಾ ಇದೆ. ಸೊ ಒಟ್ಟಿನಲ್ಲಿ ಇಲ್ಲಿನ ಒಂದು ಕಾಮಗಾರಿ ಹೇಗೆ ನಡೀತಾ ಇದೆ ಅನ್ನೋದನ್ನ ನಾವು ಒಂದ್ಸಲ ನೋಡ್ಕೊಂಡು ಬರೋಣ ಬನ್ನಿ. ನೀವೇನ್ ಈಗ ನೋಡ್ತಾ ಇದ್ದೀರಾ, ಇದು ನ್ಯಾಯಾಲಯ ಸಂಕೀರ್ಣದಲ್ಲಿರುವಂತಹ ಕೋರ್ಟ್ ಹಾಲ್ ಆಯ್ತಾ. ಸೊ ವಿಶೇಷ ಏನಪ್ಪಾ ಅಂದ್ರೆ, ಒಟ್ಟಿನಲ್ಲಿ ಈ ನ್ಯಾಯಾಲಯ ಸಂಕೀರ್ಣದಲ್ಲಿರುವಂತಹ 4 ಅಂತಸ್ತಿನ ಕಟ್ಟಡದಲ್ಲಿ 3 ಅಂತಸ್ತಿನಲ್ಲಿ ತಲಾ 4ರಂತೆ ಒಟ್ಟು 12 ಕೋರ್ಟ್ ಹಾಲ್ಗಳು ಕಾರ್ಯಾಚರಿಸಲಿಕ್ಕಿದ್ದಾವೆ. ಈಗಾಗಲೇ ನಮ್ಮ ಪುತ್ತೂರು ಕೋರ್ಟ್ನಲ್ಲಿ 6 ಕೋರ್ಟ್ ಹಾಲ್ಗಳಿದೆ, ಅವುಗಳನ್ನ ಕೂಡ ಇಲ್ಲಿಗೆ ಸ್ಥಳಾಂತರ ಮಾಡ್ತಾ ಇರುವಂಥದ್ದು. ಒಟ್ಟಿನಲ್ಲಿ ಎಲ್ಲಾ ರೀತಿಯ ಕೋರ್ಟ್ ಕಲಾಪಗಳು ಈ ಒಂದು ವಿಶೇಷವಾಗಿರೋ ಹಾಲ್ನಲ್ಲಿ ನಡೆಯುತ್ತೆ. ಇನ್ನೂ ವಿಶೇಷ, ಪ್ರತಿ ಕೋರ್ಟ್ ಹಾಲ್ನಲ್ಲೂ ಕೂಡ AC ಆಗಿರ್ಬೋದು, ಸ್ಕ್ರೀನ್ಗಳಾಗಿರ್ಬೋದು ಅಥವಾ ಒಂದು ಭದ್ರತೆಯ ವ್ಯವಸ್ಥೆಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಅಚ್ಚುಕಟ್ಟಾಗಿ ಮಾಡಿರುವಂಥದ್ದು. ಸೊ ಜಡ್ಜ್ ಸೀಟ್ ಕೂಡ ಅಷ್ಟೇ ಡಿಫ್ರೆಂಟ್ ಆಗಿರುವಂಥದ್ದು, ಯುನಿಕ್ ಆಗಿ ಮಾಡಿದ್ದಾರೆ. ಇದು ಮರದ ಚೇರ್, ಬಟ್ ಇದರಲ್ಲಿ ವೀಲ್ ವ್ಯವಸ್ಥೆಯನ್ನು ಕೂಡ ಮಾಡಿರುವಂಥದ್ದು.
ಸೊ ನಾವೀಗ ನೋಡ್ತಾ ಇರೋವಂಥದ್ದನ್ನ ಜಡ್ಜ್ ರೂಮ್ಗಳು ಎಷ್ಟು ಆಧುನಿಕತೆಯಿಂದ ಕೂಡ್ಕೊಂಡಿದೆ ಅಂದರೆ ಇಲ್ಲೆಲ್ಲ ವ್ಯವಸ್ಥೆಗಳನ್ನು ಕೂಡ ಮಾಡಿದ್ದಾರೆ. ಜಡ್ಜಸ್ಗಳಿಗೆ ಬೇಕಾಗಿರುವಂತಹ ಸೀಟಿಂಗ್ ಅರೇಂಜ್ಮೆಂಟ್ಸ್ ಆಗಿರ್ಬೋದು, ಆಫೀಸ್ ಸೇಫ್ಟಿ ಅರೇಂಜ್ಮೆಂಟ್ಸ್ಗಳಾಗಿರ್ಬೋದು ಅಥವಾ ವಾಶ್ರೂಮ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಅಷ್ಟೇ. ಪ್ರತಿ ಜಡ್ಜ್ ರೂಮ್ಗಳಲ್ಲೂ ಅಂದರೆ 4 ಅಂತಸ್ತಿನಲ್ಲಿ 4 ನಾಲ್ಕರಂತೆ ಜಡ್ಜ್ ರೂಮ್ಗಳನ್ನು ನಾವು ನೋಡ್ಬೋದು. ಸೊ ಇದು ವಿಶೇಷವಾಗಿರುವಂಥ ಜಡ್ಜ್ ರೂಮ್ಗಳು. ಸೊ ಈ ಥರದ 3 ಜೈಲ್ಗಳು ಕೂಡ ಈ ಕೋರ್ಟಲ್ಲಿ ಇರೋದನ್ನು ನಾವು ನೋಡ್ಬೋದು. ಜೈಲ್ನಲ್ಲೂ ಕೂಡ ಅಷ್ಟೇ ಒಂದು ವ್ಯವಸ್ಥೆಗಳನ್ನು ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ವಾಶ್ರೂಮ್ ವ್ಯವಸ್ಥೆ ಕೂಡ ಇಲ್ಲೇ ಇರೋವಂಥದ್ದು. ಒಟ್ಟಿನಲ್ಲಿ ಒಂದೊಳ್ಳೆ ವ್ಯವಸ್ಥೆಗಳಾಗಿದೆ ಈ ಕೋರ್ಟ್ನಲ್ಲಿ. ಇನ್ನುಳಿದಂತೆ ಈ ಕೋರ್ಟಲ್ಲಿ ಅಂಚೆ ಕಚೇರಿ ವಿಭಾಗಗಳಾಗಿರ್ಬೋದು ಅಥವಾ ಬ್ಯಾಂಕಿಂಗ್ ವ್ಯವಸ್ಥೆಗಳಾಗಿರ್ಬೋದು, PP ಹಾಲ್ ಆಗಿರ್ಬೋದು, APP ಹಾಲ್ ಆಗಿರ್ಬೋದು, ಅದರ ಜೊತೆಗೆ ಕಾನ್ಫರೆನ್ಸ್ ಹಾಲ್, ದಾಖಲೆಗಳ ಕೊಠಡಿ ಆಗಿರ್ಬೋದು, ಅಗ್ನಿಶಮನ ಸಿಸ್ಟಮ್ಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಬಹಳ ಅಚ್ಚುಕಟ್ಟಾಗಿ ಮಾಡಿರೋದನ್ನು ನಾವು ನೋಡ್ಬೋದು. ಎಲ್ಲ ಕಡೆ ಹೋದರೆ CCTV ಅಳವಡಿಕೆ ಕೂಡ ಇರುತ್ತೆ. ಈಗಾಗಲೇ ಕೋರ್ಟ್ ರಸ್ತೆ ಅನ್ನೋ ಹೆಸರನ್ನ ನಾವು ಕೇಳಿದ್ದೀವಿ, ಪುತ್ತೂರಿನಲ್ಲಿ ಸಿಕ್ಕಾಪಟ್ಟೆ ಫೇಮಸ್. ಆ ಪುತ್ತೂರಿನ ಕೋರ್ಟ್ ರಸ್ತೆ ಬ್ರಿಟಿಷರ ಕಾಲದಿಂದಲೂ ಇರುವಂಥದ್ದು ಅನ್ನುವಂಥ ಒಂದು ಪ್ರತೀತಿ ಇದೆ. ಸೊ ಅದನ್ನು ಈಗ ನಾವು ಇಲ್ಲಿಗೆ ಸ್ಥಳಾಂತರಿಸಿ ಎಲ್ಲ ಕಾರ್ಯಕಲಾಪಗಳು ಈ ಜಾಗದಲ್ಲಿ ನಡೆಯುವಂಥದ್ದು. ಇನ್ನು ಹೊರ ವಿಭಾಗದಿಂದ ಈ ಒಂದು ಕೋರ್ಟ್ ವಾತಾವರಣವನ್ನು ನೋಡಿದ್ರೆ ಬಹಳ ಚಂದ ಅಂತ ಅನಿಸುತ್ತೆ. ಅಷ್ಟು ಕಲರ್ಫುಲ್ ಆಗಿ ಸಜ್ಜಾಗ್ತಾ ಇದೆ. ಚರಂಡಿ ವ್ಯವಸ್ಥೆಗಳು, ರಸ್ತೆ ವ್ಯವಸ್ಥೆಗಳು ಇವೆಲ್ಲವುಗಳನ್ನು ಕೂಡ ಇನ್ನು ಮುಂದಿನ ಹಂತದಲ್ಲಿ ಬೇಗ ಬೇಗನೆ ಮುಗಿಸ್ಲಿಕ್ಕಿದ್ದಾರೆ. ಒಟ್ಟಿನಲ್ಲಿ ಮೇ ತಿಂಗಳ ಅವಧಿಗೆ ಸಂಪೂರ್ಣವಾಗಿ ನಮ್ಮ ಪುತ್ತೂರಿನ ಬನ್ನೂರಿನಲ್ಲಿರುವಂತಹ ಆನೆ ಮಜಲಿನಲ್ಲಿ ಈ ಕೋರ್ಟ್ ನವೀಕರಣಗೊಂಡು ಶುಭಾರಂಭಗೊಳ್ತಾ ಇದೆ ಅನ್ನುವಂಥದ್ದು ಎಲ್ರಿಗೂ ಬಹಳ ಖುಷಿ ಆಗ್ತಾ ಇರುವಂತಹ ವಿಚಾರ.
ಬಹಳ ಅಚ್ಚುಕಟ್ಟಾಗಿರುವಂತಹ ಒಂದು ಆಫೀಸ್ ವ್ಯವಸ್ಥೆಯನ್ನು ನಾವಿಲ್ಲಿ ಕಾಣ್ಬೋದು. ನೀವು ನೋಡಿ, ಚೇಂಬರ್ಗಳೆಲ್ಲ ಎಷ್ಟು ನೀಟಾಗಿ ಇದನ್ನು ಡಿಸಿಪ್ಲಿನ್ಡ್ ಆಗಿ ಮೇಂಟೈನ್ ಮಾಡ್ತಾ ಇದ್ದಾರೆ ಅನ್ನೋವಂಥದ್ದನ್ನು. ಇನ್ನೂ ತಯಾರಿ ಹಂತದಲ್ಲಿರೋವಂಥದ್ದು. ಬಹಳಷ್ಟು ಅದ್ಭುತವಾಗಿ ಇದು ಕೂಡ ರೆಪ್ರೆಸೆಂಟ್ ಆಗುತ್ತೆ. ಪ್ರತಿ ಫ್ಲೋರಲ್ಲಿ ಕೂಡ 4 ಕೋರ್ಟ್ ಹಾಲ್ಗಳಿಗೆ ಒಂದು ಆಫೀಸ್ ಅಂತ ಇರುತ್ತೆ. ಸೊ ಇದು ಈಗ ನಾವು ಒಂದು ಫ್ಲೋರಲ್ಲಿ ನೋಡ್ತಾ ಇರುವಂತಹ ಆಫೀಸ್ ವ್ಯವಸ್ಥೆಗಳಾಗಿರ್ತದೆ. ನಾಲ್ಕಂತಸ್ತಿನ ಕಟ್ಟಡ ಹೋಗೋದು ಹೇಗಪ್ಪ ಅನ್ನೋ ಪ್ರಶ್ನೆ ಬರುತ್ತೆ. ವರಿ ಅಂತೂ ಮಾಡ್ಕೊಳ್ಳೇಬೇಡಿ. ಯಾಕಪ್ಪ ಅಂದರೆ ಈಗ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಲಿಫ್ಟ್ ವ್ಯವಸ್ಥೆಗಳನ್ನು. ಎಲ್ಲ ಫ್ಲೋರ್ಗಳಿಗೆ ಹೋಗೋಕ್ಕೆ ಲಿಫ್ಟ್ ವ್ಯವಸ್ಥೆ ಇದೆ. ಒಂದು ಲಿಫ್ಟ್ 6 ಪ್ಯಾಸೆಂಜರ್ಸನ್ನು ಕ್ಯಾರಿ ಮಾಡುತ್ತೆ, ಇನ್ನೆರಡು ಲಿಫ್ಟ್ಗಳು 13 ಪ್ಯಾಸೆಂಜರ್ಸನ್ನು ಕ್ಯಾರಿ ಮಾಡುತ್ತೆ. ಇದು ದಾಖಲೆಗಳನ್ನು ಕ್ರೋಢೀಕರಿಸಿಡುವಂತಹ ರೆಕಾರ್ಡ್ ರೂಮ್. ಪ್ರತಿ ಫ್ಲೋರ್ನಲ್ಲೂ ನಾವು ಈ ಥರದ 2 ರೆಕಾರ್ಡ್ ರೂಮ್ಗಳನ್ನು ಕೂಡ ನೋಡ್ಬೋದು. ಫಸ್ಟ್ ಫ್ಲೋರಿಂದ ನಮ್ಮ ಕಾರ್ಯಕ್ರಮ ಆರಂಭ ಆಯಿತು. ಈಗ ನಾವಿರುವಂಥದ್ದು ಫೋರ್ತ್ ಫ್ಲೋರ್ ಮೇಲೆ, ಅಂದರೆ ಟೆರೆಸ್ ಮೇಲೆ ಇದ್ದೇವೆ. ಎಷ್ಟು ವಿಶಾಲವಾಗಿದೆ ಅಂದರೆ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮವನ್ನು ಇಲ್ಲಿ ಆರ್ಗನೈಸ್ ಮಾಡಿಬಿಡ್ಬೋದು, ಅಷ್ಟು ವಿಶಾಲವಾಗಿದೆ. ಒಟ್ಟಿನಲ್ಲಿ ಈ ನ್ಯಾಯಾಲಯ ಸಂಕೀರ್ಣ ಪುತ್ತೂರಿಗರಿಗೆ ಒಂದು ಹೊಸ ಸುದ್ದಿ ಅಂತ ಹೇಳ್ಬೋದು. ವಿಶಾಲವಾಗಿ, ವಿಭಿನ್ನವಾಗಿ, ವಿಶೇಷವಾಗಿ ಮೂಡಿ ಬರ್ತಾ ಇರುವಂಥದ್ದು ಈ ನ್ಯಾಯಾಲಯ ಸಂಕೀರ್ಣ. ಮುಂದಿನ ಕೋರ್ಟ್ ಕಲಾಪಗಳ ಕಾರ್ಯಗಳು ಇಲ್ಲಿಂದ ಆರಂಭ ಆಗುತ್ತೆ. ನಾವು ಕೂಡ ಆ ದಿನಕ್ಕಾಗಿ ಕಾಯ್ತಾ ಇರೋಣ ಅಂತ ಹೇಳ್ತಾ ನಮ್ಮ ಕಾರ್ಯಕ್ರಮವನ್ನು ಮುಗಿಸುವಂತಹ ಸಮಯ ಆಯಿತು. ನೀವು ಮಿಸ್ ಮಾಡದೆ ನೋಡ್ತಾ ಇರಿ Zoomin TV. ನಮಸ್ಕಾರ.